Hi, welcome back to my new vlog. ಇವತ್ತಿನ ವ್ಲಾಗ್ ಏನಂದ್ರೆ ನನ್ನ ಥೈರಾಯ್ಡ್ ಜರ್ನಿ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ. ಇದು ಆಕ್ಚುಲಿ ಬಾಡಿಲಿ ಅಯೋಡಿನ್ ಅಂಶ ಕಡಿಮೆ ಆದರೆ ಇದು ಮೋಸ್ಟ್ ಆಫ್ the ಹೆಣ್ಮಕ್ಳಲ್ಲಿ ಕಾಣಿಸುತ್ತೆ.
ಎಸ್, ಒಂದಷ್ಟು ಜನ ನನಗೆ ಕೇಳ್ತಾ ಇದ್ರಿ, ಏನಾಗಿತ್ತು ನಿಮಗೆ, ಏನು surgery ಇದು ಅಂತ. ಆ್ಯಕ್ಚುಲಿ ಇದು thyroid nodule surgery ನನಗೆ ಆಗಿರೋದು. ಇದು ಇವಾಗ ಮೋಸ್ಟ್ ಆಫ್ the ಹೆಣ್ಮಕ್ಳಲ್ಲಿ ಇದು ಕಾಮನ್ ಆಗಿದೆ. ಥೈರಾಯ್ಡ್ ಅನ್ನೋದು ಇವಾಗ ಏನು ಯಾವ ಏಜ್ ಲಿಮಿಟ್ ಅಂತಲೂ ಇಲ್ಲ, ಎಲ್ಲ ಏಜಲ್ಲೂ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಅದು ಎಕ್ಸ್ ಎಸ್ಪೆಷಲಿ ಇದು ಹೆಣ್ಮಕ್ಳಲ್ಲಿ ತುಂಬ ಬೇಗ ಕಾಣ್ತಾ ಇದೆ. ನನಗೆ ಇದು ಥೈರಾಯ್ಡಲ್ಲಿ ತುಂಬ ಟೈಪ್ಸ್ ಇದೆ, ಬಟ್ ನನಗೆ ಇದು ಆಗಿದ್ದು ಥೈರಾಯ್ಡ್ ನಾಡಲ್. ಅಂದರೆ ಥೈರಾಯ್ಡಲ್ಲೇ ಇಲ್ಲಿ ಒಂದು ದುರ್ಮಾಂಸದ ಥರ ಬೆಳ್ಕೊಂಡಿತ್ತು ರೈಟ್ ರೈಟ್ ಸೈಡಲ್ಲಿ. ಇನಿಷಿಯಲಿ ಚಿಕ್ಕದಾಗಿತ್ತು. ಚಿಕ್ಕದಾಗಿದ್ದಾಗ ನಾನೇನು ಅಂದ್ಕೊಂಡೆ, ಇದು ಥೈರಾಯ್ಡ್ ಇರ್ಬೋದು ಅಂತ. ನಾನು ಹೋಗಿ ಥೈರಾಯ್ಡ್ ಟೆಸ್ಟ್ ಮಾಡಿಸಿದಾಗ, ಇದು ಆ್ಯಕ್ಚುಲಿ ಫೋರ್ ಇಯರ್ಸ್ ಬ್ಯಾಕ್ ಹೇಳ್ತಾ ಇರೋದು, ಥೈರಾಯ್ಡ್ ಟೆಸ್ಟ್ ಮಾಡಿಸಿದಾಗ ನನಗೆ ಥೈರಾಯ್ಡ್ ನೆಗೆಟಿವ್ ಬಂದಿತ್ತು. ಸೊ ನಾನೇನು ಅಂದ್ಕೊಂಡೆ, ನೆಗೆಟಿವ್ ಇದೆ, ಮೇ ಬಿ ಥೈರಾಯ್ಡ್ ಅಲ್ಲ ಏನೋ, ನನ್ನ ಗಂಟ್ಲಿರೋದೆ ಹಾಗೆ ಅಂದ್ಕೊಂಡು ನಾನು ಅದನ್ನು ಸುಮ್ಮನೆ ಹಾಗೆ ಬಿಟ್ಟಿದ್ದೆ. ಬಟ್ ಈಗ ಒನ್ ಟೂ ಇಯರ್ಸ್ ಹಿಂದೆ ಸ್ವಲ್ಪ ದೊಡ್ಡದಾಗಿ ಕಾಣೋಕ್ಕೆ ಸ್ಟಾರ್ಟ್ ಆಯಿತು. ಅಮ್ಮ ಈಗ ಆಲ್ಮೋಸ್ಟ್ ಎಲ್ಲರೂ ಅಬ್ಸರ್ವ್ ಮಾಡಿದಾಗ, ಗಂಟ್ಲು ನೋಡಿದಾಗ ಇಷ್ಟು ದೊಡ್ಡ ಅಂದರೆ ಓಡಾಡೋದು ಹಿಂಗೆ ಎಂಜಲ್ ಈ ಥರ ನುಂಗಿದ್ರೆ ಅದು ಮೇಲೆ ಕೆಳಗೆ ಹೀಗೆ ಓಡಾಡೋದು. ಅದಕ್ಕೆ ಅಮ್ಮ ಒಂದ್ಸಲ ಮನೆಗೆ ಬಂದಾಗ ಏನಂದ್ರು, ಒಂದ್ಸಲ ಟೆಸ್ಟ್ ಮಾಡ್ಸೋದು ಮಾಡಿಸು ನೋಡೋಣ, ಇ ಎನ್ ಟಿಗೆ ತೋರಿಸು ಅಂತ ಹೇಳಿದ್ರು. ಇ ಎನ್ ಟಿನ ಕನ್ಸಲ್ಟ್ ಮಾಡಿದಾಗ ಅವರೊಂದಷ್ಟು ಟೆಸ್ಟ್ಗಳನ್ನ ಕೊಟ್ಟಿದ್ರು. ಆ ಟೆಸ್ಟ್ ಕೊಟ್ಟಾಗ ಅದರಲ್ಲಿ ಆವಾಗ ಗೊತ್ತಾಗಿದ್ದು ಇದು ಥೈರಾಯ್ಡ್ ನಾಡಲ್ ಅಂತ, ಅಂದರೆ ಒಳಗಡೆ ದುರ್ಮಾಂಸ ಬೆಳ್ಕೊಂಡಿದೆ ಅಂತ. ಅದನ್ನು surgery ಮಾಡೇ ತೆಗಿಬೇಕು, ಹಾಗೆ ಇದಕ್ಕೆ ಯಾವ ಮೆಡಿಸಿನೂ ಇಲ್ಲ, ಅದನ್ನು ರಿಮೂವ್ ಮಾಡಲೇಬೇಕು ಅಂತ ಡಾಕ್ಟರ್ ಹೇಳಿದ್ರು. ಬಟ್ ಅವಾಗ ನನ್ನ ಮಗ ಒನ್ ಇಯರ್ ತ್ರೀ ಮಂತ್ಸ್ ಏನೋ ಇದ್ದ ಅಷ್ಟೇ. ಸೊ ನಾನು ಡಾಕ್ಟರ್ ಹತ್ರ ಕೇಳಿದಾಗ, ನನ್ನ ಪಾಪು ಚಿಕ್ಕದಿದೆ, ನಾನು ಸ್ವಲ್ಪ ಟೈಮ್ ತಗೋಬೋದಾ ಅಂತ ಕೇಳಿದಾಗ, ಯಾಕೆಂದರೆ ಅವ್ನು ನನ್ನ ಬಿಟ್ಟಿರ್ತಿರ್ಲಿಲ್ಲ. ಅಷ್ಟು ಚಿಕ್ಕ ಮ ಚಿಕ್ಕ ಮಗು ಅಂದಾಗ ನಾನು ಎತ್ಕೊಳ್ಳೋಕ್ಕಾಗಲ್ಲ, ಅವನ್ನ ಮುಟ್ಬೇಡ ಅಂತ ಹೇಳೋಕ್ಕಾಗಲ್ಲ, ಆ ಥರ ಎಲ್ಲ ಇರುತ್ತಲ್ವ. ಹಾಗಾಗಿ ಆವಾಗ ಡಾಕ್ಟರ್ನ ಕೇಳಿದಾಗ ಡಾಕ್ಟರ್ ಏನು ತೊಂದರೆ ಇಲ್ಲ, ನೀವು ಟೈಮ್ ತೊಗೋಬೋದು, ಇದು ಆ್ಯಕ್ಚುಲಿ ತುಂಬ ಬಿಟ್ಟಷ್ಟು ತುಂಬ ದೊಡ್ಡ ಆಗ್ತಾ ಬರುತ್ತೆ. ಆಮೇಲೆ ಎರಡು ಸೈಡು ಅದು ಸ್ಪ್ರೆಡ್ ಆಯಿತು ಅಂದರೆ ಆ ನೋಡೋಕ್ಕೆ ತುಂಬ ಅಸಹ್ಯವಾಗಿ ಕಾಣುತ್ತೆ. ನೀವು ಹಿಂದಿನ ಕಾಲದಲ್ಲಿ ಒಂದಷ್ಟು ಜನ ಅಜ್ಜಿದಿರನ್ನ ನೋಡಿರ್ಬೋದು, ಅವ್ರು ಹಾಗೆ ಬಿಟ್ಕೊಂಡು ಗಂಟ್ಲು ಹೀಗೆ ಬಂದಿರುತ್ತೆ ದೊಡ್ಡದಾಗಿ. ಅದೇ ಇದು ಆ್ಯಕ್ಚುಲಿ ಅದೇ ಕಾಯಿಲೆನೇ ಇದು. ಸೊ ಅವ್ರು ಡಾಕ್ಟರ್ ಹೇಳಿದ್ದೇನೆಂದರೆ, ಓಕೆ ಪರವಾಗಿಲ್ಲ, ಸ್ವಲ್ಪ ಟೈಮ್ ತೊಗೊಳ್ಳಿ, time but three months once ನನಗೆ ಟೆಸ್ಟ್ ಮಾಡಿಸಿ ನೀವು ರಿಪೋರ್ಟ್ನ ಕಳಿಸ್ತಾ ಇರಿ ಅಂತ. ಸೊ ನಾನೇನು ಮಾಡಿದೆ ಆವಾಗ, ಸರಿ ಅಂತ ಹೇಳಿ ಎವ್ರಿ ತ್ರೀ ಮಂತ್ಸ್ ಸ್ಕ್ಯಾನ್ ಮಾಡಿಸೋದು, ಡಾಕ್ಟರ್ನ ರಿಪೋ ಡಾಕ್ಟರ್ಗೆ ರಿಪೋರ್ಟ್ ಕಳ್ಸೋದು ಮಾಡ್ತಾಯಿದ್ವಿ. ಬಟ್ ಏನಂದರೆ ಇತ್ತೀಚೆಗೆ ಈಗೊಂದು ಸಿಕ್ಸ್ ಮಂತ್ಸಿಂದ ತುಂಬ ದೊಡ್ಡ ಆಗಕ್ಕೆ ಸ್ಟಾರ್ಟ್ ಆಯಿತು. ಆ ದೊಡ್ಡ ಆದಂಗೂ ಭಯ ಸ್ಟಾರ್ಟ್ ಆಯಿತು, ಯಾಕೆಂದರೆ ಗಂಟ್ಲಲ್ವಾ, ಯಾರಿಗಾದರೂ ಭಯ ಇರುತ್ತೆ. ಬಟ್ ಇದು ತುಂಬಾ ರೇರ್ ಕೇಸ್ ಇದು ನೆಗೆಟಿವ್ ಆಗಿ ಟರ್ನ್ ಆಗೋಕ್ಕೆ.
ಹಾಗಾಗಿ ಸ್ವಲ್ಪ ಧೈರ್ಯನೂ ಇತ್ತು, ಬಟ್ ಆದರೂ ಗಂಟ್ಲಲ್ವಾ, ನೆಗ್ಲೆಕ್ಟ್ ಮಾಡೋದು ಬೇಡ ಅಂದ್ಕೊಂಡು ಮತ್ತೆ ಹೋಗಿ surgery ನೇ ಮಾಡ್ಸೋಣ ಅಂದ್ಕೊಂಡು. ಯಾಕಂದರೆ ನನ್ನ ಮಗ ಇವಾಗ ಆಲ್ಮೋಸ್ಟು ತ್ರೀ ಇಯರ್ಸ್ ಕೂಡ ಆಗಿ ಹೋಗಿದ್ದ. ಹಾಗಾಗಿ ಅವನಿಗೆ ಇವಾಗ ಸ್ವಲ್ಪ ಗೊತ್ತಾಗತ್ತೆ, ಮುಟ್ಬೇಡ ಅಂದರೆ ಮುಟ್ಟಲ್ಲ, ಆ ಥರ ಎಲ್ಲ ಮಾಡ್ತಾನಲ್ವ, ಹಾಗಾಗಿ ಗೊತ್ತಾಗುತ್ತೆ ಅಂಥೇಳಿ surgery ಗೆ ಹೋದ್ವಿ. ಆ್ಯಕ್ಚುಲಿ ನನಗೆ surgery ಆಗಿದ್ದು ಮಣಿಪಾಲಲ್ಲಿ, ಮಣಿಪಾಲ್ ಹಾಸ್ಪಿಟಲಲ್ಲಿ. ಅಲ್ಲಿ ಫೋರ್ ಡೇಸ್ ನಾನಿದ್ದೆ. ಫಸ್ಟ್ ಡೇ ನನಗೆ ಟೆಸ್ಟ್ ಅದೆಲ್ಲ ಮಾಡಿಸೋ ಮಾಡಿದರು. ಆಮೇಲೆ ಸೆಕೆಂಡ್ ಡೇ ಆಪ್ರೇಷನ್ ಆಯಿತು. ಥರ್ಡ್ ಡೇ ಒಂದಿನ ಇಟ್ಕೊಂಡ್ರು, ಫೋರ್ತ್ ಡೇ ಡಿಸ್ಚಾರ್ಜ್ ಮಾಡಿದ್ದು. ಫೋರ್ತ್ ಡೇ ಡಿಸ್ಚಾರ್ಜ್ ಮಾಡುವಾಗ ಆಲ್ ಮಧ್ಯಾಹ್ನ ಆಗಿತ್ತು. ಹಾಸ್ಪಿಟಲ್ ಅಂದರೆ ಇನ್ನೇನು ಫೋರ್ ಡೇಸ್ದು ಸೇರೆ ಅಲ್ವಾ ಬಿಲ್ ಮಾಡೋದು. ಸೊ ಅರೌಂಡ್ ಒನ್ ಲ್ಯಾಕ್ ನಮಗೆ ಬಿಲ್ ಆಯಿತು. ಏನಕ್ಕೆ ಅಂದರೆ ನಾವು ಸ್ಪೆಷಲ್ ವಾರ್ಡ್ ತೊಗೊಂಡಿದ್ವಿ. ಫಸ್ಟ್ ಟೂ ಡೇಸ್ ನಾವು ಸ್ಪೆಷಲ್ ವಾರ್ಡ್ ಆರೂವರೆ ಸಾವಿರ ತೊಗೊಂಡಿದ್ವಿ. ಅದು ಇನ್ನು ಥರ್ಡ್ ಆ್ಯಂಡ್ ಫೋರ್ತ್ ಡೇ ನಾವು ಎರಡು ಸಾವಿರದ ಎಂಟುನೂರದ್ರಲ್ಲಿ ತೊಗೊಂಡಿದ್ವಿ. ಫಸ್ಟ್ ಡೇ ಅದೇ ಆರೂವರೆ ಸಾವಿರ ಅಂದರೆ ನೀವು ಜಸ್ಟ್ ಒನ್ ಪೇಷೆಂಟ್ ಇರ್ತೀರಾ. ಎರಡು ಸಾವಿರದ ಎಂಟುನೂರು ಅಂದರೆ ಇಬ್ಬರು ಪೇಷೆಂಟ್ನ ಇಟ್ಟಿರ್ತಾರೆ, ಓಕೆನಾ? ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೇನೆ ಅಂದರೆ, ನಾನು ಒಂದಷ್ಟು ಜನ ನೋಡಿದ್ದೀನಿ, ನನ್ನ ಸರೌಂಡಿಂಗ್ಸಲ್ಲೇ ಒಂದಷ್ಟು ಜನ ಇದ್ದಾರೆ ಥೈರಾಯ್ಡ್ ಸೇಮ್ ನಂದು ಕೇಸ್ ಅವರೇನೆ. ಅವರು ನೆಗ್ಲೆಕ್ಟ್ ಮಾಡಿ ಏನಾಗತ್ತೆ ಇದು, ಯಾಕೆಂದರೆ ಅವ್ರು ಆಲ್ಮೋಸ್ಟ್ ಒಂದು ಫಿಫ್ಟಿ ಏಜ್ ದಾಟಿರೋರು. ಅವ್ರೇನು ಅನ್ಕೊ ಅಂತಾರೆ, ಹೋಗಲಿ ಬಿಡು, ಇದೇನೋ ಇರತ್ತೆ, ಅದೇನೋ ಚಿಕ್ಕದಾಗಿದೆ, ಇನ್ ಕೇಸ್ ದೊಡ್ಡ ಆದರೂ ಏನು ಆಪ್ರೇಷನ್ ಯಾಕೆ ಮಾಡಿಸ್ಕೋಬೇಕು, ಆ ಥರ ಎಲ್ಲ ಅವ್ರದ್ದೊಂದು ಥಾಟ್ಸ್ ಇರುತ್ತೆ. ನಾನೇನು ಹೇಳ್ತೀನಿ ಅಂದರೆ, ಅದು ತುಂಬ ದೊಡ್ಡ ಆದಷ್ಟು ಮತ್ತು surgery ಮಾಡಿ ತೆಗಿಯೋಕ್ಕೂ ಕಷ್ಟನೇ ಅಂತ ಡಾಕ್ಟರ್ ಹೇಳಿದರು. ಆ ಅಷ್ಟು ತುಂಬ ಸಿವಿಯರಾಗಿ ಮಾಡಿಕೊಂಡು ಆಮೇಲೆ ಹೋಗಿ surgery ಮಾಡಿಸ್ಕೊಳ್ಳೋದ್ಕಿಂತ ಚಿಕ್ಕದಾಗಿದ್ದಾಗಲೇ ರಿಮೂವ್ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಅದಕ್ಕೋಸ್ಕರ ಇನ್ ಕೇಸ್ ಯಾರು ಮಾಡಿಸ್ಕೊಳ್ಳೋರು ಇದು ಈ ಥರ ಯಾರಿಗಾದ್ರೂ ಪ್ರಾಬ್ಲಮ್ ಇದ್ದರು, ಇನ್ ಕೇಸ್ ಯಾರಿಗಾದ್ರು ಇದು ಗೊತ್ತಾಗ್ದಲೆ, ಈಗ ನಂತರನೇ ನಾನು ಇನಿಷಿಯಲ್ ಡೇಸಲ್ಲಿ ಓ ಇದು ನೆಗೆಟಿವ್ ಇದೆ ಥೈರಾಯ್ಡ್ ನನಗೆ ಅಂತ ನಾನು ನೆಗ್ಲೆಕ್ಟ್ ಮಾಡಿದ್ದೆ. ಆ ಥರ ಯಾರು ಮಾಡಬೇಡಿ ಇನ್ ಕೇಸ್ ಹಂಗೆ ಬಂದರೆ ಅಂತ ನಿಮ್ಗೊಂದು ಐಡಿಯಾ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇಷ್ಟು ಬಿಲ್ ಆಗಿತ್ತು ನಮಗೆ. ಆಪ್ರೇಷನ್ ಆದಮೇಲೆ ಯಾವ ಥರ ಇರಬೇಕು ಅಂತ ಅಂದರೆ ಏನಿಲ್ಲ, ಒನ್ ಮಂತ್ ಸ್ವಲ್ಪ ಫೋನ್ನ ಅವಾಯ್ಡ್ ಮಾಡಿ ಅಂತ ಹೇಳಿದರು. ಮತ್ತು ತುಂಬ ಜೋರಾಗಿ ಮಾತಾಡೋದು ಆ ಥರ ಎಲ್ಲ ಮಾಡಬೇಡಿ, ಯಾಕೆಂದರೆ ವಾಯ್ಸ್ ಇದಕ್ಕೇನೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳಿರ್ತಾರೆ. ಆಮೇಲೆ ಫುಡ್ಡೆಲ್ಲ ಏನಿಲ್ಲ, ಒನ್ ವೀಕ್ ಅಷ್ಟೇ ಸೆಮಿ ಸಾಲಿಡ್ ಆ ಥರ ತೊಗೊಳಕ್ಕೆ ಹೇಳಿರ್ತಾರೆ. ಆಮೇಲೆ ನೀವು ಸಾಲಿಡ್ ಫುಡ್ಡೆಲ್ಲ ತೊಗೊಬೋದು, ಎಲ್ಲದನ್ನು ತಿನ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ನಾನು ಒನ್ ಮಂತ್ ಪಥ್ಯದಲ್ಲೇ ಇದ್ದೆ. ಅಂದರೆ ತುಂಬ ಈ ಹಿಂದಿನ ಕಾಲದಲ್ಲೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ, ಮನೆಗಳಲ್ಲಿ ಆಲೂಗೆಡ್ಡೆ, ಬದನೆಕಾಯಿ ಈ ಥರ ಎಲ್ಲ surgery, ಯಾವುದೇ surgery ಆದರೂ ತಿನ್ನಬಾರ್ದು ಅಂತಾರೆ, ಸ್ವಲ್ಪ ಹೀಟ್ ಪದಾರ್ಥನೇ ತಿನ್ನಬೇಕು ಅಂತ. ಸೇಮ್ ಹಾಗೆ ನಮ್ಮನೇಲೂ ನಾವು ಸ್ವಲ್ಪ ಹಳ್ಳಿಯವರೇ ಆಗಿರೋದ್ರಿಂದ ನಮ್ಮನೇಲೂ ನಮ್ಮಮ್ಮ ಸ್ವಲ್ಪ ನನಗೆ ಅದೇ ಥರನೇ ಎಲ್ಲ ಮಾಡಿದ್ರು. ಇದೇ ರೀಸನ್ಗೆ ಆ್ಯಕ್ಚುಲಿ ನಾನು ಸ್ವಲ್ಪ ಮಧ್ಯದಲ್ಲಿ ವ್ಲಾಗ್ಸ್ನೆಲ್ಲ ಮಾಡೋದನ್ನು ಬಿಟ್ಟಿದ್ದೆ, ಮತ್ತೇನಿಲ್ಲ. ನಾ ಯಾಕೆಂದರೆ ನಂದು ಹೆಲ್ತ್ ಫಸ್ಟ್ ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ. ಪೇಯ್ನ್ ಅಂತ ಬಂದರೆ ಆ surgery ಆದಮೇಲೆ ನಿಮ್ಗೇನು ಪೇಯ್ನ್ ಅಷ್ಟು ಗೊತ್ತಾಗಲ್ಲ, ಯಾಕೆಂದರೆ ಟ್ರೀಟ್ಮೆಂಟ್ ಮೆಡಿಸಿನ್ ಸ್ಟ್ರಾಂಗ್ ಇರುತ್ತೋ ಅಥವಾ ಏನು ಅಂತ ನಂಗೆ ಗೊತ್ತಿಲ್ಲ.
ಪೇಯ್ನ್ ಏನು ಅಷ್ಟು ಗೊತ್ತಾಗ್ತಿರಲ್ಲ, ಬಟ್ ಹಿಂಗೆ ಟಚ್ ಮಾಡಿದಾಗ ನೋವು ಗೊತ್ತಾಗತ್ತೆ. ಅಂದರೆ ಯೂಶ್ವಲಿ ನಾನು ಹಿಂಗೆ ಇದ್ದರೆ ನನಗೇನು ಅಷ್ಟು ಪೇಯ್ನ್ ಗೊತ್ತಾಗ್ತಿರಲ್ಲ. ಅದು ಏನೋ ಫಿಫ್ಟೀನ್ ಡೇಸ್ ಆದಮೇಲೆ ಸ್ವಲ್ಪ ಎಳ್ತಾ ಬರೋದು, ಅಲ್ಲಿ ಆ ಥರ ಎಲ್ಲ ಆಗ್ತಿರತ್ತೆ ಒಂದು ಫಿಫ್ಟೀನ್ ಡೇಸ್ವರೆಗೂ. ಆಮೇಲೆ ಅಷ್ಟೇನು ಗೊತ್ತಾಗಲ್ಲ. ಜಸ್ಟ್ ಹಿಂಗೆ ಟಚ್ ಮಾಡಿದಾಗ ಸ್ವಲ್ಪ ಪೇಯ್ನ್ ಗೊತ್ತಾಗುತ್ತೆ. ಇವಾಗಲೂ ಸ್ವಲ್ಪ ಲೈಟಾಗಿ ಇವಾಗಲೂ ನಂಗೆ ಸ್ವಲ್ಪ ಗೊತ್ತಾಗುತ್ತೆ. ಇನ್ ಕೇಸ್ ನಿಮಗೂ ಈ ಥರ ಯಾವ್ದಾದ್ರು ಪ್ರಾಬ್ಲಮ್ ಬಂದರೆ ನೆಗ್ಲೆಕ್ಟ್ ಮಾಡಬೇಡಿ, ಆದಷ್ಟು ಬೇಗ ಆಪ್ರೇಷನ್ ಮಾಡಿಸ್ಕೊಳ್ಳಿ. ಏನು ಹೆದ್ರಂಥದ್ದೇನಿಲ್ಲ, ಆರಾಮಾಗಿ ನೀವು ಕ್ಯೂರ್ ಆಗ್ಬೋದು, ಓಕೆನಾ? ಎಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.